7 ಜನ ಚಿರಂಜೀವಿಗಳ ಬಗ್ಗೆ ಡಿಸ್ಕಸ್ ಮಾಡ್ಬೇಕಾಯ್ತು. ಲಾಸ್ಟ್ ಟೈಮ್ ನಾವು ಮಾತ್ರ 3 ಜನದ ಬಗ್ಗೆ ಮಾತಾಡಿದ್ವಿ ಒಂದು ಪ್ರೋಗ್ರಾಮ್ ಅಲ್ಲಿ.
ಹಾಂ ಹಾಂ ಹಾಂ
ಇನ್ನ ಉಳಿದ ಚಿರಂಜೀವಿಗಳು ಯಾರು, ಪ್ಲಸ್ ಅವರು ಈ ಯುಗದಲ್ಲಿ ಹೇಗೆ ಸಪೋರ್ಟಿವ್ ಆಗಿರ್ತಾರೆ ಅಂತ ಒಬ್ರು.
ಅಲ್ಲ, ವಿಭೀಷಣ ಬಂದ್ಬಿಟ್ಟು ಶ್ರೀರಾಮ ಅನುಗ್ರಹದಿಂದ ಚಿರಂಜೀವಿತ್ವ ಬಂತು ಅವ್ರಿಗೆ.
ಓಕೆ.
ಅವರು ಇವಾಗ is in Sri Lanka, the present Sri Lanka ಇದಲ್ಲ, ಎಲ್ಲ ಮಿಸ್ ಕನ್ಸೆಪ್ಟ್ ಮಾಡಿಕೊಂಡಿದ್ದಾರೆ.
ಹ್ಮ್. ಓಕೆ.
ಆ್ಯಕ್ಚುಲ್ ಶ್ರೀಲಂಕಾ ಬಂದು ಉಜ್ಜಯಿನಿಂದ ಒಂದು ಸ್ಟ್ರೈಟ್ ಲೈನ್ ಬರೆದ್ರೆ ಈಕ್ವೇಟರ್ ಎಲ್ಲಿ ಕಟ್ ಆಗ್ತದೋ ಕೆಳಗಡೆ 800 meters below there is the actual Sri Lanka. ಅದು ಬಂದು ಆ್ಯಕ್ಚುಲಿ it is ಕುಬೇರಂದು.
Okay.
ಕುಬೇರತರಿಂದ ರಾವಣ ಬಂದು is brother ಅವರು ಅದನ್ನು ತಗೊಂಡು ಬಂದು ಇಟ್ಕೊಂಡಿದ್ದಾರೆ.
ಹ್ಮ್.
ಸೊ ಅಲ್ಲಿ it is protected by Sudarshana Chakra and Apoorva Kanya is there who is waiting for Kalki Bhagwan to come and marry her.
hmm. Okay.
So Vibhishana is there.
Hmm.
ಅಲ್ಲಿ ತ್ರಿಕೂಟ ದ್ವೀಪ, ಅದು ಒಂದು ದ್ವೀಪದಲ್ಲಿ ವಿಭೀಷಣ ಪ್ಯಾಲೇಸ್ ರಾವಣನ ಇದರಲ್ಲಿ is there.
Okay.
ಅವ್ರು ಬಂದ್ಬಿಟ್ಟು he comes to Srirangam every day in the Brahma Muhurta and ಅಲ್ಲಿ ಬಂದು ಶ್ರೀ ರಂಗನಾಥನ ಸೇವೆ ಮಾಡಿಬಿಟ್ಟು ಅವ್ರು ಹೋಗ್ತಾರೆ ಅವರು.
ಹ್ಮ್ ಹ್ಮ್ ಹ್ಮ್.
This is is ನಿತ್ಯ ವಿಭೀಷಣ ಅನ್ನೋದು.
ವಿಭೀಷಣ. ಓಕೆ.
ಆಂಜನೇಯ ಬಂದ್ಬಿಟ್ಟು ನಿಮ್ಗೆ ಗೊತ್ತು, ಅವ್ರು ಬಂದ್ಬಿಟ್ಟು ಮಹೇಂದ್ರಗಿರಿನಲ್ಲಿ ಕೂತ್ಕೊಂಡು ತಪಸ್ ಮಾಡ್ತಾ ಇದ್ದಾರೆ.
ಹ್ಮ್.
ಅವರು is waiting for next, is the next Chaturmukha Brahma.
Okay.
So ಅಷ್ಟು ತನಕ ಅವರು ಅಲ್ಲಿರ್ತಾರೆ ಅವರು.
Okay.
Mahabali is in Patala Loka under the instruction of Mahavishnu.
hmm. Hmm.
So he will be the next Indra, waiting for the Manvantara to end.
Okay.
Indra's life is one Manvantara.
Hmm hmm hmm.
ಅದಾದಮೇಲೆ Mahabali will be the next Indra.
Indra. Okay.
ಆಮೇಲೆ ಮಾರ್ಕಂಡೇಯ ಮಹರ್ಷಿ ಅವ್ರಿಗೆ ಗೊತ್ತು, ಅವರು he was blessed by Ishwara Chiranjitva and he has lived for 7 Manvantaras.
Hmm. Hmm. Hmm hmm hmm. Okay.
ಅರ್ಥ ಆಯ್ತಾ?
7 1.
So he is there. He will be in Satyaloka or in his own loka is there where he will be there.
Okay. Hmm. Okay.
ಅಲ್ಲಿಂದ ಯಾವಾಗ ಋಷಿಗಳು ಕರೀತಾರೋ ಇಲ್ಲ ಯಾವಾಗ ಯಾವಾಗ ಬರಬೇಕೋ ಕೆಲಸ ಮಾಡಬೇಕೋ ಅವ್ರು ಬಂದು ಮಾಡಿಕೊಂಡು ಹೋಗ್ತಾರೆ. ಆಮೇಲೆ ಅಶ್ವತ್ಥಾಮ ಅವ್ರು ಬಂದು present is in Shambhala waiting with Bhagavan Kalki to come out and fight with him
Okay. Okay. Ashwatthama.
in establishing the Sanatana Dharma. And Kripacharya is Shambhala, established an ashram where he is training the warriors there in archery, ಶಾಸ್ತ್ರ ಎಲ್ಲ.
Hmm. Hmm. Okay. Okay. Trikuta ದ್ವೀಪ ಅಂತ ಬಗ್ಗೆ ಸ್ವಲ್ಪ ತಿಳಿಸಿ ಸರ್. ತ್ರಿಕೂಟ ದ್ವೀಪ.
ತ್ರಿಕೂಟ ದ್ವೀಪ ಅನ್ನೋದು ಶ್ರೀಲಂಕಾ ಬಂದ್ಬಿಟ್ಟು it is divided into three portions.
Okay.
One portion is where Ravana use for worshipping Ishwara and ಇದೆಲ್ಲ.
hmm ಹ್ಮ್
ಇನ್ನೊಂದು ದ್ವೀಪ ಇನ್ನೊಂದು ಕಡೆ ಬಂದ್ಬಿಟ್ಟು he is built his magnificent palace, ಅಲ್ಲಿ ವಾಸ ಮಾಡ್ತಾರೆ.
ಓಕೆ.
ಇನ್ನೊಂದು ಬಂದ್ಬಿಟ್ಟು ಅಶೋಕವನ, ಆ ಥರ ತ್ರೀ ಡಿಫ್ರೆಂಟ್ ಪೋರ್ಷನ್ಸ್.
ಹ್ಮ್ ಓಕೆ.
ನಮ್ಮ ರಾಮಾಯಣದಲ್ಲಿ when Hanuman goes first to see Sri Lanka, then he describes the
Trikuta Dweepa, Sri Lanka.
Sri Lanka. ಆವಾಗ he goes to the three portions and he describes how it was ಅಂತ.
ಬಟ್ ಅಟ್ ಪ್ರೆಸೆಂಟ್ ಅದು ಸಮುದ್ರದ ಒಳಗಿದೆ.
ಒಳಗಡೆ ಇದೆ ಅದು.
ನನಗೆ ಒಂದು ಪರ್ಸನಲಿ ಡೌಟ್ ಇತ್ತು.
ಹ್ಞೂ
ಜೆನೆಟಿಕಲ್ ಕೋಡ್ ಮೊನ್ನೆ ಗುರುಗಳು ಬರೆದಿರೋದು ಕೆಲವೊಂದು ಓದಿದ್ಮೇಲೆ ಅದರಲ್ಲಿ ಗೋರಾಂಶ ಐಲ್ಯಾಂಡ್, ಒಂದು ಐಲ್ಯಾಂಡ್ ಬಗ್ಗೆ ನಾನು ರಿಸರ್ಚ್ ಮಾಡ್ತಾ ಹೋದೆ.
ಹ್ಞೂ ಹ್ಞೂ
ಅದು ಬಂದು ಗಂಗಾ ರಿವರ್ ಎಂಡ್ ಪಾಯಿಂಟ್ ಅಲ್ಲಿ ಸಿಗುತ್ತೆ. ಅಲ್ಲಿಂದ ಒಂದು ಅಂದ್ರೆ ಸಮುದ್ರದ ಸೆಂಟರ್ ಇಂದ ಒಂದು 50-60 ಕಿಲೋಮೀಟರ್ ಸೆಂಟ್ರಲ್ ಇರುವಂತ ಒಂದು ಐಲ್ಯಾಂಡ್.
ಅಲ್ಲ, ಅದು ಆಕ್ಚುಲ್ ಆಗಿ it goes into Bay of Bengal.
ಹೌದು.
ಸ್ವಲ್ಪ ಒಳಗಡೆ ಹೋಗಿ it goes into the ocean and comes out as Amazon.
Okay.
The Ganga actually it comes out as Amazon in the Brazil and North and South America. ಇದು ಅದು ಆಕ್ಚುಲ್ ಆಗಿ it is exactly top and bottom of earth.
ಓಕೆ. ಏನು? Okay. ನಾನು ಅದನ್ನೇ ಹುಡುಕ್ತಾ ಇದ್ದೆ. ಈಗ ಗುರುಗಳು ಬರ್ದಿದ್ರಲ್ಲ, ಅದರಲ್ಲಿ ಇದೊಂದು ಐಲ್ಯಾಂಡ್ ಸಿಕ್ತು ನನಗೆ. ಆ ಐಲ್ಯಾಂಡ್ ಬಗ್ಗೆ ಹುಡುಕಿ ಹುಡುಕಿ ರಿಸರ್ಚ್ ಮಾಡಿದಾಗ ನನಗೆ ಐಲ್ಯಾಂಡ್ ವೆಸ್ಟ್ ಬೆಂಗಾಲ್ ಮತ್ತೆ ಇಂಡಿಯನ್ ಬಾರ್ಡರ್
ಅಲ್ಲ, ಆ ಐಲ್ಯಾಂಡ್ ಬಂದ್ಬಿಟ್ಟು ಆಸ್ I ಇನ್ನು ಗೊತ್ತಿಲ್ಲ ತುಂಬಾ.
ಯಾಕಂದ್ರೆ ನಾನು ತುಂಬಾ ಹುಡುಕಿದ್ಮೇಲೆ ಹಂಗೆ ಭಾರತದಿಂದ ಒಂದು 50 ಕಿಲೋಮೀಟರ್ ಇದೆ, ಆ ಕಡೆ ವೆಸ್ಟ್ ಬೆಂಗಾಲಿಂದ ಒಂದು ಅರೌಂಡ್ 150 ಕಿಲೋಮೀಟರ್ ಸೆಂಟರ್ ಅಲ್ಲಿ ಐಲ್ಯಾಂಡ್ ಇದೆ ಸೀನಲ್ಲಿ.
ಹೌದು ಹೌದು. ಹಾಂ, ಅದು ಒಂದು ಪರ್ಟಿಕ್ಯುಲರ್ ಟೈಮ್ನಲ್ಲಿ the water recedes and the island can be seen.
Okay
ಅದು ಯಾವಾಗ ಏನಂತ ಗೊತ್ತಿಲ್ಲ ಅದು.
ಓಕೆ. ಏನಂದ್ರೆ ಅದರಲ್ಲಿ ನಾನು ರಿಸರ್ಚ್ ಮಾಡಿದ್ರೆ ಸ್ವಲ್ಪ ಸ್ಪಿರಿಚುವಾಲಿಟಿ ಪೀಪಲ್ಸ್ ಇದ್ದಾರೆ ಅನ್ನೋದು ಅಲ್ಲಿದೆ, ಡೀಟೇಲ್ ಆಗಿ ಇದೆ.
ಇದ್ದಾರೆ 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 ಇದ್ದಾರೆ.
ಆ ಐಲ್ಯಾಂಡ್ ಬಗ್ಗೆ ನಾನು ರಿಸರ್ಚ್ ಮಾಡಿದೆ ಸ್ವಲ್ಪ.
Under the instructions of Shri Krishna, Yudhishthira ಬಂದ್ಬಿಟ್ಟು he gets that Indraprastha,
ಹ್ಮ್
ಹೊಸ ಇದು ಕಿಂಗ್ಡಮ್
ಹ್ಮ್ ವಿಶ್ವಕರ್ಮ ಅವ್ರು ಮಾಡಿದ್ರು.
ಎಸ್ಟಾಬ್ಲಿಷ್ ಮಾಡಿರೋದು, ಬ್ಯೂಟಿಫುಲ್ ಆಗಿರ್ತದೆ. ಸೊ ಅಲ್ಲಿ ಹೋಗಿ ಇವ್ರು ಇದ್ಮೇಲೆ then Krishna tells, why don't you do Rajyaga ಅಂತ. ಸರಿ ಅಂತ ಯುಧಿಷ್ಠಿರ ಬಂದ್ಬಿಟ್ಟು he performs the Rajyaga, but before that he has to prepare ಅಲ್ವಾ.
hmm ಹ್ಮ್
So he calls everyone, ಎಲ್ಲರನ್ನ ಕರೆದು he gives them the
ಹ್ಮ್
ಇದು ವರ್ಕ್ಸ್ ಡೆಸಿಗ್ನೇಟ್ ಮಾಡ್ತಾರೆ, ಈ ಕೆಲಸಗಳು ಎಲ್ಲರೂ ಮಾಡಿ ಅಂತ, ಇನ್ಕ್ಲೂಡಿಂಗ್ ದುರ್ಯೋಧನ, ದುಸ್ಸಾಸನ, ಕರ್ಣ ಎಲ್ಲರಿಗೂ ಕೊಡ್ತಾರೆ. ಅವ್ರ ಬ್ರದರ್ಸ್ಗೆ every one he gives the job. And finally Shri Krishna is there. Then he says, Shri Krishna, ನಿಮಗೆ ಏನು ನಾನು ಕೆಲಸ ಕೊಡಲಿ? No, you don't worry about that, I will take care of it ಅಂತ ಶ್ರೀಕೃಷ್ಣ ಹೋಗ್ಬಿಡ್ತಾರೆ. ಸೊ ಎಲ್ಲರೂ ಕೆಲಸ ಮಾಡ್ತಾ ಇರುವಾಗ ಯುಧಿಷ್ಠಿರಗೆ ಒಂದು ಕುತೂಹಲ, ಶ್ರೀಕೃಷ್ಣ ಏನು ಕೆಲಸ ಮಾಡ್ತಾರೆ, ನಾನು ಏನು ಕೊಟ್ಟಿಲ್ವಲ್ಲ ಅಂತ ಅವ್ರು ಹೋಗಿ ನೋಡಿದ್ರೆ ಅಲ್ಲಿ ಈ ಇನ್ವೈಟ್ಸ್ the Brahmins ಅಂತ ರಿಷೀಸು, ಅವ್ರನ್ನ ಕರೆದು ಅವ್ರಿಗೆ ಪಾದ ಪೂಜೆ ಮಾಡಿ ಅವ್ರನ್ನ ಡ್ಯೂ ರೆಸ್ಪೆಕ್ಟ್ಸ್ ಏನು ಕೊಡಬೇಕು ಅದನ್ನು ಕೊಟ್ಟು ಅವರು ಮಾಡ್ತಾ ಇರ್ತಾರೆ.
ಓಕೆ.
ಯುಧಿಷ್ಠಿರ ಆಶ್ಚರ್ಯ ಪಡ್ತಾನೆ, ಸಾಕ್ಷಾತ್ ಪರಬ್ರಹ್ಮ ಸ್ವರೂಪ ಶ್ರೀಕೃಷ್ಣ, ಅವ್ರು ನೋಡಿ ಯಾವ ಥರ ಒಂದು ಸೇವೆ ಮಾಡ್ತಾ ಇದ್ದಾರೆ ಅಂತ. ಸೊ ಇದು ಅಂದರೆ ಏನಂದ್ರೆ ಇದನ್ನ ನಾವು ತಿಳ್ಕೊಬೇಕು, ನೀವೆಷ್ಟೇ ದೊಡ್ಡವರಿರಲಿ, we should be humble and respective and offer ourselves to the service ಅಂತ.
Okay.
ಇವಾಗ ನಮ್ಮಲ್ಲಿ ಚತುರ್ಯುಗ is one cycle. ಅದು ಬಂದ್ಬಿಟ್ಟು ಡಿವೈಡೆಡ್ ಇಂಟು 3 ಸಬ್ ಯುಗಾಸ್. ಮಂತ್ರ ಯುಗ ಅಂತ, ತಂತ್ರಯುಗ ಅಂತ, ಯಂತ್ರಯುಗ ಅಂತ.
ಓಕೆ.
ಈ 51,840 years is divided into these 3 yugas.
Okay.
So first ಬಂದ್ಬಿಟ್ಟು ಮಂತ್ರಯುಗ. It starts in 32,586 BC to 15,306 BC. ಇದರಲ್ಲಿ ಅವತಾರಾಸ್ ಬಂದ್ಬಿಟ್ಟು ನರಸಿಂಹ ಅವತಾರ, ವಾಮನ ಅವತಾರ, ಪರಶುರಾಮ ಅವತಾರ, ಶ್ರೀರಾಮ ಅವತಾರ ಬರ್ತದೆ. ತೀರ್ಥ ಬಂದ್ಬಿಟ್ಟು ಪುಷ್ಕರಣಿ, ಆಮೇಲೆ ಯಮುನಾ. ಪಾಪ್ಯುಲರ್ ಸಿಟೀಸ್ ಬಂದು ಉಜ್ಜಯಿನಿ, ಆಮೇಲೆ Ayodhya.
Okay.
The height of the man will be 28 feet ಇವಾಗ ಈ ಪೀರಿಯಡ್ನಲ್ಲಿ, ಮಂತ್ರಯುಗದಲ್ಲಿ.
ಮಂತ್ರಯುಗದಲ್ಲಿ.
And it will be reducing to 21 feet as the yuga comes to an end.
Okay.
Man always speaks truth. Women have their menstrual period every month, perfect ಆಗಿ fit for conception. ಪೀಠ ಬಂದು ಆನಂದ, ರಾಮೇಶ್ವರನೇ ಪ್ರತ್ಯಕ್ಷ ದೇವತರು. ಇಲ್ಲಿ both man and women live for 432 years in the beginning. ಹೋಗ್ತಾ ಹೋಗ್ತಾ ಅದು ರೆಡ್ಯೂಸ್ ಹಾಕೊಂಡು ಹೋಗ್ತದೆ. ಅದು at the end it will be 324 years.
Okay. Sir, ಇಲ್ಲಿ ಒಂದು ಕ್ವಶನ್ ಬರುತ್ತೆ. ಈಗ ಶ್ರೀರಾಮಚಂದ್ರ 11,000 ವರ್ಷ ಬದುಕಿ, 11,000 ವರ್ಷ ಹೇಗೆ ಬದುಕಿದ್ರು ಅನ್ನೋ ಪ್ರಶ್ನೆ ಕೆಲವರು ಬಂದ್ಬಿಡುತ್ತೆ. ಯಾಕೆಂದ್ರೆ ಮನುಷ್ಯ ರೂಪ ತಗೊಂಡ್ಮೇಲೆ
ಇವಾಗ
ಯಾರೇ ಆಗಲಿ ಇಷ್ಟು ವರ್ಷ ಅಂತ ಇರುತ್ತೆ. ಸತ್ಯಯುಗ ಈಗ 430 ವರ್ಷ ಅಂದ್ರೆ ಒಂದು 500 ವರ್ಷ ತನಕ ಬದುಕಿರ್ಬೋದು. ಹಾಗೆ ಕೃಷ್ಣನ ಆಯಸ್ಸು ಅನ್ನೋದು ಈಗ ಕೆಲವೊಂದು ಇದರಲ್ಲಿ ಬರೆದಿದ್ದಾರೆ, 78 ವರ್ಷಕ್ಕೆ ಯಾರೋ ಬೇಡನ ಬಾಣಕ್ಕೆ.
ಇಲ್ಲ, 108 ವರ್ಷಕ್ಕೆ ಅವ್ರು ತೀರೋದ್ರು, ಅವ್ರ ಪ್ರಾಣ ಬಿಟ್ರು.
ಓಕೆ, 108 ವರ್ಷ.
108 years he lived.
Okay, ಹಾಗೆ ಈಗ ಶ್ರೀರಾಮನ ಆಯಸ್ಸು ಹೇಗೆ 11,000 ವರ್ಷ ಇತ್ತು ಅನ್ನೋದು.
ಅಲ್ಲ, ಫಾರ್ ಎಕ್ಸಾಂಪಲ್ ಇನ್ನೊಂದು ಎಕ್ಸಾಂಪಲ್ ಹೇಳ್ತೀನಿ. Ravana lived for one Chaturyuga plus number of years, totally 71,000 years he lived.
Okay, ಅದೇ ಅದು ಗೊತ್ತಿಲ್ಲದೆ ಇರೋ ವಿಷಯ.
ಹೆಂಗೆ ಅದು? ಅದೆಲ್ಲ ನಾವು ನಮ್ಮ ಈ ಒಂದು ಫಿಸಿಕಲ್ ಲೆವೆಲಲ್ಲಿ ಅಂಡರ್ಸ್ಟ್ಯಾಂಡ್ ಮಾಡೋದು ಕಷ್ಟ.
ಓಕೆ.
ಅದಕ್ಕೆ ನಾವು ಸ್ಪಿರಿಚುವಲ್ ಮೆಚ್ಯೂರಿಟಿ ಬರಬೇಕು.
ಹ್ಮ್
We have to evolve our self, and when we go into the higher state of spiritualism, ಆವಾಗ ನಮಗೆ ಈ ಒಂದು ಲೈಫ್ ಸ್ಪ್ಯಾನು, ಈ ನಂಬರ್ ಆಫ್ ಇಯರ್ಸು, ಇವ್ರುಗಳು ಬಂದು ಹುಟ್ಟಿದ್ದು, ಈ ಇಯರ್ಸ್ ಇದೆಲ್ಲ ನಮಗೆ ಲೆಕ್ಕ ಬರ್ತದೆ ನಮಗೆ.
hmm ಹ್ಮ್ ಹ್ಮ್ ಓಕೆ, ಅದರಲ್ಲಿ ನನ್ಗೆ ಒಂದೇ ಒಂದು ಡೌಟ್ ಬಂತು ಸರ್. ಇದರಲ್ಲಿ ರಾವಣನ ಆಯಸ್ಸು 72 ವರ್ಷ, 72,000 ವರ್ಷ,
ಹೌದು,
72,000 ವರ್ಷ ಆಯ್ತಾ? ಅಂದ್ರೆ 4 ಚತುರ್ಯುಗದಲ್ಲಿದ್ರು. ಸತ್ಯಯುಗ, ಕೃತಯುಗ, ತ್ರೇತಾಯುಗ, ದ್ವಾಪರ ಯುಗ, ಕಲಿಯುಗ ಮುಗಿದು ಮತ್ತೆ ಇದ್ರು.
ತಿರ್ಗಾ ಇದ್ರು.
ಓಕೆ, ಬಟ್ ಅಲ್ಲಿ ಏನು ಪ್ರಾಬ್ಲಮ್ ಅಂದ್ರೆ ಸತ್ಯಯುಗದಲ್ಲಿ ವಿಷ್ಣುವಿನ ಅವತಾರ ಆಗಿತ್ತು, ವರಾಹ ಅವತಾರ, ನರಸಿಂಹ ಅವತಾರ. ಅವರು ಬಂದಿದ್ದು ಹಿರಣ್ಯಾಕ್ಷ ಹಿರಣ್ಯಕಶಿಪುನ ಸಂಹಾರ ಮಾಡೋದು.
ಹೌದು
ಹಿರಣ್ಯಾಕ್ಷ ಹಿರಣ್ಯಕಶಿಪು ಬಂದು ಜಯ ವಿಜಯರ ಒಂದು ರೂಪ, ಇಲ್ಲ ಒಂದು ಏನದು ಮೋಕ್ಷ ಪಡೆಯೋದಕ್ಕೋಸ್ಕರ ಅವ್ರು ಎತ್ತಿದ್ರು.
ಹೌದು ಹೌದು.
ಅದೇ ಅವತಾರ ಅವರು ಸತ್ತಾದ್ಮೇಲೆ ರಾವಣನ ಅವತಾರ ಅನ್ನೋದು ಶುರು ಆಯ್ತು, ರಾವಣ ಕುಂಭಕರ್ಣ.
ಹೌದು.
ಓಕೆನಾ? ಆದ್ರೆ 72,000 ಇಯರ್ಸ್ ಹೇಗೆ ಬದುಕಿದ್ರು?
ಅಲ್ಲ, ಅದು ಬಂದ್ಬಿಟ್ಟು ನೋಡಿ, ಫಸ್ಟ್ ಫಸ್ಟ್ ಯಾವಾಗ Shri Ravana came on this earth, ಆವಾಗ he lived for this number of years.
Okay,
ಇದು it is a complex thing to understand.
S,
It is not that easy. 2 + 2 is 4 ಅಂತ ಹೇಳಿ ನಾವು ನಿಮಗೆ ಅರ್ಥ ಮಾಡೋಕ್ಕಾಗಲ್ಲ ಅದು. So he came and he lived for the entire year. And during that course of period, another Ravana should have also come and lived.
Okay,
It is very difficult for you to accept it.
ಯಾಕೆಂದ್ರೆ ಆ ಡೌಟ್ ಬಂದ್ಬಿಡುತ್ತೆ.
ಬರ್ತದೆ ಖಂಡಿತ.
ರಾವಣ 72,000.
So Ravana lived for 71,000 years ಅಂತ ಅದ್ನಲ್ಲಿ ತ್ರೇತಾಯುಗ ಬಂದಿರ್ತದೆ. So another Ravana would come there.
Okay
So ಅದು ಆಗಿರ್ತದೆ ಅದು.
okay, who is the exact Ravana ಅನ್ನೋ ಕ್ವಶನ್ ಉಳ್ಕೊಂಡ್ಬಿಡುತ್ತೆ ಈಗ.
ಹೌದು, ಕ್ವಶನ್ ಮಾರ್ಕ್ ಅದು. ಅದಕ್ಕೆ only a divine person like Guru Amara could answer. Unfortunately, we were not in a position to question him like this.
Okay okay, Ravana 72,000 years ಇದ್ರು. ಕುಂಭಕರ್ಣ ಅವ್ರದ್ದು ಓಕೆ, ಕುಂಭಕರ್ಣ ಬಗ್ಗೆ ಎಲ್ಲೂ ಸಿಗಿಲ್ಲ.
ಕುಂಭಕರ್ಣ ಬಗ್ಗೆ ಹೇಳಲಿಲ್ಲ. ಇವ್ರನ್ನ ಮಾತ್ರ ನಮಗೆ ಕ್ಲೀನಾಗಿ ಹೇಳಿದ್ರು ನಮ್ಮ ಗುರುಗಳು, he lived for 71,000 years ಅಂತ.
okay ಓಕೆ, ಬಟ್ ಕುಂಭಕರ್ಣ ಎಂತಕ್ಕೆ ಅಂದ್ರೆ ರಾವಣ ಕುಂಭಕರ್ಣ ಬಂದು ಸೇಮ್ ಅವರ ಹೆಸರು ಏನದು, ಜಯ ವಿಜಯ ಒಂದು ಮೋಕ್ಷದ ಅವತಾರಗಳು.
ಹೌದು ಹೌದು ಹೌದು,
ಆ ತರ ಇದ್ದಾಗ ರಾವಣ ಹುಟ್ಟಿದಾಗ ಕುಂಭಕರ್ಣನು ಹುಟ್ಟಿರ್ತಾರೆ.
ಹುಟ್ಟಿರ್ತಾರೆ, ಇರ್ಬೋದು, ಅವರು ಇರ್ಬೋದು.
ಅವ್ರಿಗೆ ಕುಂಭಕರ್ಣ ಎಷ್ಟು ವರ್ಷ? ಓಕೆ
ಬಟ್ ಮೇಯ್ನು ಮುಖ್ಯಸ್ಥ ಕೊಟ್ಟಿದ್ದು ರಾವಣನ್ಗೆ.
ಓಕೆ, ರಾವಣ 72,000 ವರ್ಷ, ರಾಮ 11,000 ವರ್ಷ.
ಹಾಂ, ರಾಮ ಬಂದ್ಬಿಟ್ಟು ಅವರು ಬಂದಿದ್ದು ಕಾರಣ ಅಂತ.
ಅದು ಯಾವ ತರ?
ಅವ್ರು ಬಂದಿದ್ದು ರಾವಣನ್ನ ಸಂಹರಣ ಮಾಡೋಕ್ಕೆ ಬಂದರು. ಅವ್ರಿಗೆ ಮಾಡ್ಬಿಟ್ಟು ಅವ್ರು ಆ ಪೀರಿಯಡ್ನಲ್ಲಿ ಯಾರ್ಯಾರನ್ನ ಸಂಹರಣ ಮಾಡಬೇಕು ಮಾಡಿಬಿಟ್ಟು he establish Sanatana Dharma, he left ಅಷ್ಟೇ.
okay.